ವೈಷ್ಣವಾಃ ವಿಷ್ಣುಹೃದಯಾಃ ತಾನ್ ನಮಸ್ಯೇ ಗುರುನ್ ಮಮ. ಸತ್ಯಾಭಿಜ್ಞಕರಾಬ್ಜೋತ್ಥಾನ್ ಪಂಚಾಶದ್ವರ್ಷಪೂಜಕ ಸತ್ಯಪ್ರಮೋದತೀರ್ಥಾರ್ಯಾನ್ ನೋ ವಿನ್ಯಾಯ ಸುಧಾರತ. ಅನಧೀತ್ಯ ಮಹಾಭಾಷ್ಯಂ ವ್ಯಾಖ್ಯಾತಂ ಯದನುಗ್ರಹಾತ್ ವಂದೇ ತಂ ವಿಧಿನಾ ಸತ್ಯನಿಧಿಂ ಸಜ್ಞಾನಸಿದ್ಧಯೇ. ಸತ್ಯನಾಥ ಗುರುಃ ಪಾತು ಯೋ ಧೀರೋ ನವಚಂದ್ರಿಕಾಂ ನವಾಮೃತಗದಾತೀರ್ಥತಾಂಡವಾನಿ ವ್ಯಚೀಕೃಪತ್. ಸತ್ಯನಾಥಾಬ್ಧಿಸಂಭೂತಃ ಸದ್ಗೋಗಣವಿಜೃಂಭಿತಃ ಸತ್ಯಾಭಿನವತೀರ್ಥೇಂದು ಸಂತಾಪಾನ್ ಹಂತು ಸಂತತಂ. ಸತ್ಯನಾಥರ ಸನ್ನಿಧಾನದಲ್ಲಿ ಬಂದಿದ್ದೇವೆ. ಕಳಿಸಿದ ಮಹಾನುಭಾವರು ರಘುತ್ತಮರು. ಅವರ ಒಂದು ಪ್ರೇರಣಾನುಸಾರವಾಗಿ ನೀವು ಇಲ್ಲಿ ಬಂದೇ ನಮ್ಮ ಹತ್ರ ಬರ್ರಿ ಅನ್ನೋ ಹಾಗೆ ಕಳಿಸಿದ್ದಾರೆ. ನಮ್ಮ ಸ್ವಾಮಿಗಳು ಅವರ ಹಿಂದೆ ನಾವೆಲ್ಲ ಬರ್ತಾಯಿದ್ವಿ. ಇಂಥ ಒಂದು ಸ್ಥಳಗಳಲ್ಲಿ ಬೇಕಾದಷ್ಟು ದಿನ ಇಲ್ಲಿ ಇದ್ದೀವಿ, ರಘುತ್ತಮರಲ್ಲೂ ಇದ್ದೀವಿ. ಎಲ್ಲ ಕಡೆಗೂ ಕೂಡ ಸಂಚಾರ ಮತ್ತು ಗ್ರಂಥ ಪಾರಾಯಣ, ಪ್ರವಚನ ಇತ್ಯಾದಿಗಳನ್ನು ಅವರದ್ದು ಕೇಳೀವಿ, ನಾವು ಅವ್ರ ಮುಂದೆ ಮಾಡಿದ್ದೀವಿ. ಅದಕ್ಕೋಸ್ಕರ ಅಂತಹ ರಘುತ್ತಮರ ಸನ್ನಿಧಾನದಲ್ಲಿ ನಮ್ಮದು ಸತ್ಯಪ್ರಮೋದರ ಕಾಲಕ್ಕೆ ತತ್ವಪ್ರಕಾಶಿಕ ಅಂತಕ್ಕಂಥ ಗ್ರಂಥದ ಮಂಗಳ ಉತ್ಸವ ನಡೆಯಿತು. ತತ್ವಪ್ರಕಾಶಿಕ ಮಂಗಳ ಉತ್ಸವ ರಘುತ್ತಮರಲ್ಲಿ ಆದರೆ, ನ್ಯಾಯಸುಧಾ ಅಂತಕ್ಕಂಥ ಗ್ರಂಥದ ಮಂಗಳೋತ್ಸವ ಟೀಕಾಕೃತ್ಪಾದರಲ್ಲೇ ಆಗೋಯಿತು. ಆ ಕಾಲಕ್ಕೆ ಕೆಳಗಿದ್ದು ಯಾರು ಓದ್ತಿದ್ರು, ಮೇಲವ್ರು ಯಾರಿದ್ದರು, ಎಲ್ಲರನ್ನೂ ಕೂಡಿಸಿ ಒಮ್ಮೆಲೆ ಅವರು ಮಂಗಳೋತ್ಸವ ಮಾಡಿಬಿಟ್ರು ಮಹಾನುಭಾವರು. ಪ್ರಾಸಂಗಿಕ ವಿಷಯ ಸತ್ಯನಾಥರಲ್ಲಿ ಬಂದಿದ್ದೇವೆ. ಮೊದಲು ಈ ಗುರುಸ್ಮರಣೆ ಬಹಳ ಮಹತ್ವವಾದದ್ದು. ಅದಕ್ಕೆ ಹಿಂದಿನ ಸ್ವಾಮಿಗಳು ಹೇಳ್ತಿದ್ದರು, ಗುರುಗಳು ಅಂದರೆ ಬರೇ ಒಂದು ಶಾಸ್ತ್ರ ಹೇಳಿದವರು, ಉಪದೇಶ ಮಾಡಿದವರು, ಆಶ್ರಮ ತಗೊಂಡವರು ಅಂತಿಷ್ಟೇ ಗುರುಸ್ಥಾನವಲ್ಲ.
ಗುರುಗಳು ಅಂತಂದರೆ ಎಲ್ಲಿಂದ ಪ್ರಾರಂಭ, ಎಲ್ಲಿಂದ ಎಲ್ಲಿಗೆ ಮುಗಿಯೋದು ಅಂತ ಹೀಗಂದರೆ, ನಮಗೆ ದೇಹ ಕೊಟ್ಟಿರತಕ್ಕಂತಹ ಭಗವಂತ ನಿಮಿತ್ತ ಮಾಡಿದ್ದಾನೆ, ಅರ್ಥಾತ್ ತಂದೆ ತಾಯಿಗಳನ್ನು. ಅವರಿಂದ ಹಿಡಿದು ದೇಹ ಸಂಬಂಧ ಇಲ್ಲದೇ ಇರಬಹುದು, ದೇಹ ಸಂಬಂಧ ಇರಬಹುದು, ಅದು ಎಲ್ಲಿ ತನಕ ಹೋಗೋದು ಅಂದರೆ ಶ್ರೀಮದಾಚಾರ್ಯ ತನಕ ಹೋಗ್ತದೆ. ಇನ್ನೂ ಮುಂದೆ ಹೋದರೆ ಶ್ರೀಮದಾಚಾರ್ಯರಿಗೆ ವೇದವ್ಯಾಸ ದೇವರೂಪಂದರೆ ಭಗವಂತ ಬಂದು ಗುರುವಾಗಿ ಉಪದೇಶ ಮಾಡಿದ್ದಾನೆ. ಇದನ್ನು ನೋಡಿದರೆ ನಮಗೆ ಗೊತ್ತಾಗತಕ್ಕ ವಿಷಯ, ಬರೇ ನಮ್ಮ ಹಿರಿಯರು ತಿನ್ನಿಸಿದರು ಅಂದ್ರೆ ಉಪಯೋಗ ಇಲ್ಲ ಅನ್ನತ್ತೆ ಶಾಸ್ತ್ರ. ಊಟ ಮಾಡಿಸಿದರು, ಅದನ್ನು ತಿನ್ನಿಸಿದರು, ಅದನ್ನು ಕೊಡಿಸಿದ್ರು, ಇದನ್ನು ಕೊಡಿಸಿದ್ರು, ಏನೂ ಉಪಯೋಗ ಇಲ್ಲ, ಕೊಳ್ಳಿ ಬೇಡ ಅನ್ನೋದಿಲ್ಲ. ಆದರೆ ಈ ದೇಹಕ್ಕೆ ಮೊದಲು ಮರ್ಯಾದೆ ಕೊಡಬೇಕು ಅನ್ನತ್ತೆ ಶಾಸ್ತ್ರ. ದೇಹಕ್ಕೆ ಮರ್ಯಾದೆ ಏನು? ದೇಹಕ್ಕೆ ಮರ್ಯಾದೆ ರೀ, ಮರ್ಯಾದೆ ಏನು? ಬೇಕಾದ್ರೆ ಬಟ್ಟೆ ಉಟ್ಕೊಂಡು ಅದು ಮಾಡಿಕೊಂಡು ಎಲ್ಲ ಬೇಕಾದ್ರೆ ಓಡಾಡ್ತೀವಿ ನಾವು, ಮರ್ಯಾದೆ ಅಂತ ತಲೆ ಕೊಡೋದು ನಾವು ಅಂತ ಹೀಗಂದರೆ, ದೇಹ ಕೊಟ್ಟವನು ಯಾವನೋ ಅಂತ ವಿಚಾರವನ್ನು ಮಾಡಿ ಅವನು ಸುಮ್ಮನೆ ಕೊಟ್ಟು ಬಿಟ್ಟಿದ್ದರೆ ಇಟ್ಕೊಂಡು ಹಾಗೇ ಕೂತು ಬಿಡಬಹುದು. ಆದರೆ ಅವನು ಸುಮ್ಮನೆ ಕೊಡೋಂಗಿಲ್ಲ. ಈ ದೇಹವನ್ನು ಕೊಟ್ಟು ನಾನೇನು ಹೇಳ್ತೇನೆ ಅದು ಆ ರೀತಿಯಲ್ಲಿ ನೀವು ನಡ್ಕೋಬೇಕು ಅಂತ ಭಗವಂತನ ಆಜ್ಞೆ. ಅದನ್ನು ತಿಳಿಸಲಿಕ್ಕೇ ವೇದವ್ಯಾಸ ದೇವ ರೂಪದಿಂದ ಬಂದು ಅನೇಕ ಗ್ರಂಥಗಳನ್ನು ಬರೆದಿದ್ದಾನೆ. ಅದಕ್ಕೆ ತಿಳಿದವರು ಜ್ಞಾನಿಗಳು ಕನ್ನಡದಲ್ಲಿ ದಾಸ ಸಾಹಿತ್ಯದಲ್ಲೆಲ್ಲ ಹೇಳುವ ಮಾತು ಏನು ಅಂದರೆ, ಶ್ರೀಮದ್ ಭಾಗವತಾದಿ ಗ್ರಂಥಗಳಾಗಲಿ ನ್ಯಾಯಸುಧಾದಿ ಗ್ರಂಥಗಳೇ ಆಗಲಿ, ಅವು ಎಲ್ಲವೂ ಕೂಡ ನಾವೇನು ತಿಳ್ಕೋಬೇಕು ಅಂತ ಹೇಳ್ತಾರೆ ದಾಸರಾಯರು ಅಂತ ಹೀಗಂದರೆ, ಕಾಗದ ಬಂದಿದೆ ಕಮಲನಾಭನದು ಅನ್ನೋ ಶಬ್ದ ಇಡ್ತಾರೆ. ಅದನ್ನು ಇವತ್ತು ಹಣೆ ಬಾರಿ ಏನಾಗಿದೆ ಎಂದು ಎಲ್ಲ ಜನ ಕುಣ್ಕೋತ ಕುಣ್ಕೋತ ಕ್ಯಾಕೆ ಹೊಡ್ಕೋತ ಅಂದುಬಿಡ್ತಾರೆ. ತಲೆನೇ ಇರೋದಿಲ್ಲ. ಅವರು ಬೈತಾರೆ ಅಂಬೋದು ತಲೆ ಇಲ್ಲ, ನಮ್ಮ ಸ್ತೋತ್ರ ಮಾಡ್ತಾರಂತ ತಲೆ ಇಲ್ಲ, ಉಪದೇಶ ಕೊಡ್ತಾರಂತೂ ಇಲ್ಲ. ಅವರೆಲ್ಲರಿಗೂ ನಾವು ಗುರುಂ ಭಜೆ ಗುರುಂ ಭಜೆ ಅಂತ ಏನು ನಿಮ್ಮ ತಲೆ ಗುರುಂ ಭಜೆ? ಗುರುಗಳು ಅಂದರೆ ಯಾರು ಅಂತ ಕೇಳಿಬಿಟ್ರೆ ಏನು ಹಣೆ ಬಾರಿ ಹೇಳಬೇಕು ನಾವು? ಗುರು ಶಬ್ದಕ್ಕೆ ಅರ್ಥ ಏನು? ಅದೇನಾದರೂ ನೀವು ಮಾಡಿಕೊಂಡಿದ್ದೀರಾ? ಅದಕ್ಕಾಗಿ ಈ ದೇಹವಾದದ್ದು ಮೀಸಲವಾಗಿದೆ, ಮತ್ತೇನಿಲ್ಲ. ಬರೀ ಬೇಕಾದಷ್ಟು ಅಡುಗೆ ಮಾಡಿದರು, ಅದನ್ನು ತಿಂದ್ವಿ ಇದನ್ನು ತಿಂದ್ವಿ. ಹಬ್ಬ ಅಂದಾಕ್ಷಣಕ್ಕೆ ಅಡುಗೆ ಕಡೆ ತಲೆ ಹೋಗ್ತದೆ. ಈಗಿನ ಸ್ವಾಮಿಗಳು ಹೇಳ್ತಿರ್ತಾರೆ, ಹಬ್ಬ ಅನ್ನೋದು ಒಂದು ಎರಡು ಕಡೆ ನೋಡಬಹುದ್ರೆ ಮೂರನೇ ಕಡೆ ಸಂಪರ್ಕನೇ ಇಲ್ಲ ಅಂತ ಮುಗಿದೋಯ್ತು. ಏನು ಒಂದು ಕಡೆ ನೋಡೋದು ಅಂದ್ರೆ ಮನೆಯೊಳಗೆ ಹೋಗಿ ಅಡುಗೆ ನೋಡೋದು, ಏನೇನು ಮಾಡಿದ್ದಾರೆ ಏನು ಕತೆ. ಆ ಹಬ್ಬ ಬಂತು ಅಂದ್ರೆ ಅಬಾ ಬಾ ಬಾ ಬಾ, ಅದೇನು ಆಶ್ಚರ್ಯ ವಿಚಿತ್ರ ಉತ್ಸಾಹ.
ಅಂತ ಅದೆಲ್ಲ ಮಾಡ್ತಾ ಇರ್ತಾರೆ. ಮತ್ತು ಇನ್ನೇನಪ್ಪ ಅಂದರೆ ಅದು ಹೊಟ್ಟೆಗೆ ಸಂಬಂಧ ಆತು. ಇನ್ನು ಬಟ್ಟೆಗೆ ಸಂಬಂಧ ಅಂದರೆ ಹೊಸ ಹೊಸ ಬಟ್ಟೆ ಉಟ್ಕೊಬೋದು, ಇನ್ನೂ ಅಲಂಕಾರ ಮಾಡ್ಕೊಬೋದು, ಕಿವಿಗೆ ಹಾಕ್ಕೊಬೋದು, ಏನೇನೋ ಮಾಡ್ಕೊಂಡು ಹಾಳಾಗಿ ಹೋಗೋದು. ಗುರುಗಳಂದರು ಏನು ಇದನ್ನು ಮಾಡಿದ್ವಿ ಎರಡನ್ನು, ಇದು ಎರಡನ್ನೂ ಮಾಡೋದಕ್ಕೆ ಒಂದು ಸ್ಥಾನ ಸಿಗಬೇಕಲ್ವ ಮೊದಲಲ್ಲಿ ಅಂತನ್ನೋ ರೀತಿಯಿಂದ ಹೇಳಬೇಕಾದರೆ, ಯಾವನಿಗಾಗಿ ಇದನ್ನು ಮಾಡಿದ್ರಿ? ನಿಮ್ಮ ತಲೆಯಿಂದ ನೀವು ಮಾಡ್ಕೋತಾ ಇದ್ದೀರಾ ಈ ಒಂದು ಹಬ್ಬವನ್ನು, ಅಥವಾ ಯಾವನ ನಿಮಿತ್ತವಾಗಿ ಯಾವನಿಗೆ ಅದು ಅರ್ಪಣೆ ಮಾಡ್ತಾ ಇದ್ದೀರಿ ಅದನ್ನು ತಿಳಿಸ್ಕೊಡಿ ಅಂತ ತಿಳಿದವರು. ಅರ್ಪಣೆ ಮಾಡ್ತೀವಿ ಅಂದ್ರೆ ಅವತ್ತಿನ ದಿವಸ ಏನು ಹೆಸರು ತಗೋತೀವಿ ಅವನಿಗೆ ಅರ್ಪಣೆ ಮಾಡಬೇಕಾಗ್ತದೆ. ಗುರುಗಳೇ ಇರಬಹುದು ಅಥವಾ ದೇವರ ಇವರೇ ಇರಬಹುದು, ಕೃಷ್ಣನೇ ಇರ್ಬೋದು, ವೇದವ್ಯಾಸ ಇರ್ಬೋದು, ವೆಂಕಪ್ಪನೇ ಇರ್ಬೋದು, ಏನೋ ಇರ್ಬೋದು. ಆದರೆ ಅವರಿಗೆ ಅರ್ಪಣೆ ಮಾಡಲಿಕ್ಕೆ ಅವನ ಆಜ್ಞಾ ಪ್ರಕಾರವಾಗಿ ನಾವು ಇವುಗಳನ್ನು ಮಾಡ್ತಾ ಇದ್ದೀವಿ. ಪ್ರತಿ ವರ್ಷದಲ್ಲಿಯೂ ಕೂಡ ಒಂದೊಂದು ಹಬ್ಬಗಳು ಬಂದರೆ ಒಂದು ಹಬ್ಬದಿಂದ ಒಂದು ಹಬ್ಬದ ತನಕನೂ ನಾವು ಆಚರಣೆ ಮಾಡ್ತೇವೆ, ಅದನ್ನು ಅರ್ಪಣೆ ಮಾಡಬೇಕು ಅಂತ ಸ್ವಾಮಿಗಳು ತಿಳ್ಕೊಳ್ಬೇಕಾದ ವಿಷಯ ಇವೆಲ್ಲ. ಅಂದಾಗ ಮಾತ್ರ ಅದು ಹಬ್ಬ ಅಂತ ಆಗುತ್ತೆ. ಬರೀ ಇಂದಿನ ದಿನ ಸುದಿನ ಅಂತ ದಾಸರು ಅಂದ್ಬಿಟ್ರು. ಇಂದಿನ ದಿನ ಸುದಿನ ಅಂತ ಅನ್ಬೇಕಾದ ತಿಳಿದವರು ಹೇಳ್ತಾರೆ, ಯಾವುದೋ ಒಂದು ದಿವಸ ಸುದಿನ ಅಂತ ಅವ್ರು ಹೇಳೇ ಇಲ್ಲ. ಇಂಥ ದಿವಸ ಸುದಿನ ಅಂತ ಹೇಳೇ ಇಲ್ಲ ಅವರು. ಪ್ರತಿನಿತ್ಯ ಅನ್ನೇ ಅಂತಾರೆ ಅದನ್ನು. ಮತ್ತು ಅರ್ಥ ಏನು ಅಂತಂದರೆ, ನಾವು ಯಾವುದೋ ಒಂದು ದಿವಸ ಸುದಿನ ಅಂದರೆ ಏನಂತ ಹಬ್ಬ ಗಿಬ್ಬ ಅಂದರೆ ಅದಕ್ಕೆ ಏನಿಲ್ಲ. ಇಂದಿನ ದಿನ ಸುದಿನ ಅಂದ್ರೆ ಪ್ರತಿನಿತ್ಯದಲ್ಲಿಯೂ ನಮಗೆ ದೇಹ ಕೊಟ್ಟ ಮೇಲೆ ದೇವರು ಎಚ್ಚರಿಕೆ ಬಂದ ಮೇಲೆ ಯಥಾ ಪ್ರಕಾರವಾಗಿ ಮಾನವ ಜನ್ಮ ಕೊಟ್ಟದ್ದು ಯಾಕೆ, ಏನು ಮೀಸಲಾದು, ಏನು ಮಾಡಿದರೆ ಅದು ಮಾನವ ಜನ್ಮ ಅಂತ ಅನಿಸ್ಕೊಳ್ತಾ ಇದೆ ಅಂತಿದೆಲ್ಲ ನಾವು ತಿಳ್ಕೊಳ್ಳಬೇಕಾದಂಥ ವಿಷಯವಾಗಿದೆ. ಅದನ್ನು ತಿಳ್ಕೊಂಡು ನಿತ್ಯದಲ್ಲಿ ಹೆಣ್ಣಾಗಲಿ ಗಂಡಾಗಲಿ ಕಟ್ಕೊಂಡಿರ್ತಕ್ಕಂಥ ಮಂಗಲಸೂತ್ರ ಇರ್ಬೋದು, ಹಾಕ್ಕೊಂಡಿರ್ತಕ್ಕ ಯಜ್ಞೋಪೇತ ಇರ್ಬೋದು, ಅದು ಎರಡಕ್ಕೂ ಮರ್ಯಾದೆ ಕೊಡಬೇಕು ಅಂದರೆ ಭಗವಂತರ ಕಡೆ ಮನಸ್ಸನ್ನು ಕೊಟ್ಟರೆ ಮಾತ್ರ ಅವೆರಡಕ್ಕೂ ಮರ್ಯಾದೆ ಸಿಗುತ್ತದೆ. ಇರಲಿಲ್ಲ ಅಂದರೆ ಹಿಂದಿನ ಸ್ವಾಮಿಗಳು ಅಂತಿದ್ದರು, ಹೆಂಗೆ ಸಭಾದೊಳಗೆ ಹೆಣ್ಮಕ್ಳಿಗೂ ಅಂತಿದ್ದರು, ಗಂಡಸರು ಅವ್ನು ಕಿತ್ತು ಒಗೆದ್ಬಿಟ್ರೆ ಅವ್ನು ಹಾಳಾಗಿ ಹೋಗಿ ನಡೆಯುತ್ತಾರೆ. ಜನವಾರ ತೊಗೊಂಡು ಏನು ಮಾಡ್ತೀರಿ, ಮಂಗಲಸೂತ್ರ ತೊಗೊಂಡು ಏನು ಮಾಡೋರು ನೀವು? ಅದನ್ನು ಕಟ್ಕೊಂಡಿದ್ದು ಯಾಕೆ, ಏನು ಬಂಧನ, ಏನು ಅವನ ಆಜ್ಞೆ ಇದೆ, ಅದನ್ನು ನಾವು ನಿತ್ಯದಲ್ಲಿ ಆ ರೀತಿಯನ್ನು ಅನುಷ್ಠಾನ ಮಾಡ್ತಿದ್ರೆ ಮಾತ್ರ ಮಕ್ಕಳ ಪಡೆಯೋದು ಅದಕ್ಕೇನೆ. ಮತ್ತು ಮುಂದೆ ಅದನ್ನು ಅಭ್ಯಾಸ ಮಾಡಿಸ್ತಾ ಹೋಗಬೇಕು ಅವೆಲ್ಲ ಮುಂದಿನ ವ್ಯವಹಾರಗಳನ್ನು, ಭಗವಂತನ ಅಧೀನತೆಯನ್ನು ಅಂದಾಗ ಮಾತ್ರ ಅದು ಸಿಗುತ್ತೆ ಅಂತ. ಅದಕ್ಕೋಸ್ಕರವಾಗಿ ಭಾಳ ಹೇಳಿಕ್ಕೆ ಹೋಗೋದು ಬೇಡ. ಆದ್ದರಿಂದ ಗುರುಗಳ ಸ್ಮರಣೆಯನ್ನು ಮಾಡೋಣ, ಸತ್ಯನಾಥರನ್ನು, ಮಹಾನುಭಾವರನ್ನು. ಆದರೆ ಗುರುಸ್ಮರಣೆಗೆ ದಾಸರೇ ಹೇಳಿಬಿಟ್ಟಿದ್ದಾರೆ, ನಮಗೆ ಯಾರೂ ಸಂಬಂಧಿಕರಿಲ್ಲ, ಬಾಂಧವರಿಲ್ಲ, ಗುರುಗಳನ್ನು ಬಿಟ್ಟರೆ ಅಂತ ನೋಡಿ ಹೇಗಿದೆ ಅಂದರೆ, ಅವರ ತಂದೆ ತಾಯಿಗಳು ಆ ರೀತಿ ನಡ್ಕೊಂಡಿದ್ದರು ಅಂದರೆ ಅವರೂ ಸರಿಯೇ ತಿಳ್ಕೊಳ್ಳಿ. ಅದನ್ನು ನಡ್ಕೊಳ್ಳಿಲ್ಲ ಅಂತಂದ್ಬಿಟ್ರೆ ಅವರು ಗುರುಗಳೇ ಅಲ್ಲ, ಹಿರಿಯರು ಅಲ್ಲೇ ಅಲ್ಲ. ಹಿರಿಯರು ಒಂದು ಅಕ್ಕ ನಮಸ್ಕಾರ ಮಾಡಿದ ಮನಸ್ಸಾಗ್ತದೆ. ನಮಸ್ಕಾರ ಮಾಡಿಸ್ಕೋಬೇಕಾತು ಅಂದರೆ ಅವರು ಗುರುಗಳಾಗಿರಬೇಕು. ಬರೀ ತಿಂದ ತಿನಿಸಿ ಅಪ್ಪ ಅಮ್ಮ ಅದ್ರ ಲೌಕಿಕ ತೊಗೊಂಡು ಏನು ಮಾಡಬೇಕು? ದೇಹ ಕೊಟ್ಟಾರೇನು ಅವರು? ಗರ್ಭದಲ್ಲಿ ಯಾರ ತಂದು ದೇಹವನ್ನು ಹಾಕ್ತಾರ? ತಂದೆ ಹಾಕ್ತಾನ, ತಾಯಿ ಹಾಕ್ತಾನ?
ಅಂದ ಮೇಲೆ ಆ ಭಗವಂತನ ಜವಾಬ್ದಾರಿ ಇದೆ. ಸೃಷ್ಟಿಕ್ರಮ ಪ್ರಾರಂಭ ಮಾಡಿದ ಮೇಲೆ ಬ್ರಹ್ಮದೇವನ ಹಿಡ್ಕೊಂಡು ನಮ್ಮ ತನಕನೂ. ಆದ್ದರಿಂದ ನಾವು ತಿಳ್ಕೊಳ್ಳಬೇಕಾದದ್ದು, ಅದಕ್ಕೆ ಹೇಳ್ತಾರೆ ತಿಳಿಸಿದವರು ನಮಗೆ ಆಪ್ತರು. ಅದಕ್ಕೆ ದಾಸ ಸಾಹಿತ್ಯ ಸ್ಪಷ್ಟವಾಗಿ ಹೇಳ್ತದೆ, ಗುರುಗಳಿಂದಧಿಕ ಇನ್ನಾರು ಆಪ್ತರು ನಿನಗೆ, ಗುರುಗಳೇ ಪರಮಹಿತಕರರು ನೋಡು ಅಂತ ಹೇಳಿಬಿಟ್ಟಿದ್ದಾರೆ. ಗುರುಗಳೇ ಅಂತಂದರೆ ಯಾರೋ ಅಂತೇನಲ್ಲ, ಸತ್ಯದಾನರಲ್ಲ, ಸತ್ಯಧೈರಲ್ಲ, ಏನೂ ಅಲ್ಲ, ಅಪ್ಪ ಅಮ್ಮ ಕೂಡ ನಮಗೆ ಗುರುಗಳಾಗಿ ಬದುಕಿರಬೇಕು. ಅಂದರೆ ನಮಗೆ ಧರ್ಮ ತಿಳಿಸಬೇಕು, ದೇವರ ಕಡೆಗೆ ಮನಸ್ಸು ಬರುವಂತೆ ಮಾಡಬೇಕವರು. ಬರೇ ತಿನ್ನೋ ಆಹಾರದಲ್ಲಿ ಕೂಡಕ್ಕೆ ಮನಸ್ಸಲ್ಲ, ಲೌಕಿಕದಲ್ಲಲ್ಲ, ದೇವರ ಕಡೆ ಮನಸ್ಸು ಬರಬೇಕು ಆ ಮಕ್ಕಳಿಗೆ, ಆ ವ್ಯಕ್ತಿಗಳಿಗೆ. ಅಂದಾಗ ನಾವು ಗುರುಗಳಾಗಿ, ಪೂಜ್ಯರಾಗಿ, ನಮಸ್ಕಾರಕ್ಕೆ ಯೋಗ್ಯರಾಗಿ, ಭಗವಂತನ ಸನ್ನಿಧಾನವುಳ್ಳವರಾಗಿ ಆಗ್ತೇವೆ. ನಮ್ಮ ಜನ್ಮ ಸಾರ್ಥಕವಾಗತಕ್ಕಂಥ ವಿಷಯನೇ ಹೊರತು ಅದನ್ನು ಮುಣುಗಿದೆ, ಇದನ್ನು ಮುಣುಗಿದೆ, ಸ್ನಾನ ಮಾಡಿದ್ವಿ ತೊಗೊಂಡು ಏನು ಮಾಡಬೇಕಾ, ಎಲ್ಲ ಹೋಲಿಲ್ಲ. ಅದಕ್ಕೆ ಆ ಒಂದು ಹಾಡು ನಿತ್ಯದಲ್ಲಿ ಹೇಳಬೇಕಾಗ್ತದೆ. ಅದಕ್ಕೋಸ್ಕರ ಸ್ಮರಿಸು ಗುರುಗಳ ಮನವೇ ಅಂತಕ್ಕಂಥ ತೊಗೊಂಡುಬಿಟ್ರೆ ಏನು ಭಗವಂತನ ಸಂಬಂಧಿ ಜ್ಞಾನ ಮತ್ತು ಆಚರಣೆ ಅದನ್ನು ಹೇಳ್ತಾ ಹೋಗ್ಬಿಟ್ರೆ ಅವು ಎಷ್ಟು ನಮಗೆ ಬೇಕಾದವರು ಎಂಬುದನ್ನು ತಿಳಿಸ್ಕೊಡ್ತದೆ. ಅದಕ್ಕೋಸ್ಕರವಾಗಿ ಗುರುಗಳಿಂದ ಅಧಿಕ ಇನ್ನಾರು ಆಪ್ತರು ನಿನಗೆ, ಗುರುಗಳೇ ಪರಮಹಿತಕರರು ನೋಡೆ, ಗುರುಸ್ವಾಮಿ ವರದ ಗೋಪಾಲ ವಿಠಲ ಸರ್ವ ದುರಿತಗಳ ತರಿವ ಸುಖಗರಿವ ನೋಡು ಅಂತಂದಿದ್ದಾರೆ. ಅಂತಹ ಗುರುಗಳಲ್ಲಿ ಬಂದ ಮಹಾನುಭಾವರು ಎಲ್ಲರೂ ಉತ್ತಮರು ಇದ್ದಾರೆ ಮತ್ತು ಸತ್ಯನಾಥರು ಇದ್ದಾರೆ. ಅಂತಹ ಸತ್ಯನಾಥರು ಗುರುಗಳ ಸ್ಮರಣೆ ಏನಾಯ್ತರೇ ಅಂತ ಕೇಳಿದರೆ ಅವರ ಶಿಷ್ಯರ ಕಾಲಕ್ಕೆ ನಾವು ನೋಡಬೇಕು. ಗುರುಗಳಿಂದ ಶಿಷ್ಯರ ಮಹಿಮೆ, ಶಿಷ್ಯರಿಂದ ಗುರು ಮಹಿಮೆ ಏನದು? ಸತ್ಯಾಭಿನವ ತೀರ್ಥರು. ಅಂತಹ ಮಹಾತ್ಮರಿಗೆ ದೊಡ್ಡ ಒಂದು ಆಪತ್ತು ಬಂತು. ಆಪತ್ತು ಬಂದ ಕಾಲಕ್ಕೆ ಎಲ್ಲ ಕಳ್ಳರು ಪಳ್ಳರು ಎಲ್ಲ ಅಡವಿ ಒಳಗೆ ಏನು ಗಲಾಟೆ ಮಾಡ್ಲಿಕ್ಕೆ ಬಂದಾರ್ರಿ, ಆಶ್ಚರ್ಯ ಆಶ್ಚರ್ಯ ಯಥಾ ಪ್ರಕಾರವಾಗಿ. ಮತ್ತವೆಲ್ಲ ಭಗವಂತ ತಂದು ಕೊಡ್ತಾನೆ, ಅದು ಪರೀಕ್ಷೆ ಆಗುತ್ತೆ. ಅವಾಗ ಭಗವಂತನೇ ರಕ್ಷಿಸೋವಾ. ದೊಡ್ಡವರನ್ನು ನಾವು ಸ್ಮರಣೆ ಮಾಡದೆ ನಾವು ಬದುಕಿದ್ದೇವೆ ಅಂತನ್ನೋದನ್ನು ನಾವು ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಬೇಕು ಅಂತ ಮಹಾತ್ಮರು ಅಡವಿ ಒಳಗೆ ಸಿಕ್ಕಿದ್ದಾರೆ. ಅವರೆಲ್ಲರೂ ಬಂದು ಯಥಾ ಪ್ರಕಾರವಾಗಿ ಏನಂತಂದರೆ ಸಾಮಾನು ತೊಗೊಂಡು ಹೋಗಬೇಕು ಅಂದ್ರಂತ ಯಾರೋ ಜನ ಮಲ್ಕೊಂಡಿದ್ದಾರೆ, ಸಾಮಾನು ಇಟ್ಟಾರೆ. ಆ ಕಳ್ಳರಿಗೆ ಆ ಪದಾರ್ಥ ಕಾಣಿಸೇ ಇಲ್ಲ ಅಂತ ಹೇಳಿದ್ದಾರೆ. ಸ್ವಾರಸ್ಯವಾದ ವಿಷಯ ಇದು. ಆಮೇಲೆ ಸತ್ಯಾಭಿನವರು ಒಂದು ಕಡೆ ಇದ್ದಾರೆ, ಅಲ್ಲಿ ರಾಮದೇವ್ರ ಪೆಟ್ಟಿಗೆ ಇಟ್ಕೊಂಡಿದ್ದಾರೆ, ಅವರು ಮಲ್ಕೊಂಡಾರಂತ ರಾತ್ರಿ ಹೊತ್ತು. ಅಲ್ಲಿ ಬಂದಾರೆ ಕಳ್ಳರು, ದೇವ್ರ ಪೆಟ್ಟಿಗೆ ನೋಡ್ತಾರೆ, ಅದು ಕಾಣಿಸೋಲ್ಲ ಅವರಿಗೆ. ತಾತ್ಪರ್ಯವಾಗಿ ನೋಡಬೇಕು, ಆಶ್ಚರ್ಯವಾದ. ಇವ್ರಿಗೆ ಹೊಡಿಬೇಕು ಅಂತ ಕೈಯಾಗಿಂದ ಏನಪ್ಪ ಅಂತಂದು ಕೊಡ್ಲಿ ತೊಗೊಂಡಾರೆ, ಏನೇನಿದ್ದು ಅದನ್ನೆಲ್ಲ ಹೊಡೆದು ಹೊಡಿಬೇಕು ಅಂದಾಗ ಆ ಮಹಾತ್ಮರಾಗಿರ್ತಕ್ಕವರು ಕಣ್ಣು ಮುಚ್ಚಿ ಅಂದಾರಂತ, ಸತ್ಯನಾಥ ಗುರುಭ್ಯೋ ನಮಃ, ಸತ್ಯನಾಥ ಗುರುಭ್ಯೋ ನಮಃ, ಸತ್ಯನಾಥ ಗುರುಭ್ಯೋ ನಮಃ ಅಂದರೆ ಅದು ಅದೊಂದು ಚೂರು ಹತ್ತುವಲ್ಲ ದೇಹಕ್ಕೆ ತಾಪರಿಗೆ. ಅಷ್ಟು ಹೊಡಿತಾರೆ, ಬೇಕಾದ ಮಾಡ್ತಾರೆ, ಏನು ಮಾಡಿದ್ರು ರಕ್ತ ಇಲ್ಲ, ಸುಡುಗಾಡಿಲ್ಲ, ಅದೇನು ಪೆಟ್ಟೆ ಬೀಳ್ತಾ ಇಲ್ಲ. ಇಂಥ ಒಂದು ರೀತಿಯಿಂದ ನಡೀತಕ್ಕಂಥದ್ದಾಗತ್ತೆ. ಅಂದಮೇಲೆ ಆ ಮಹಾತ್ಮರು ನಮಗೆ ತಿಳಿಸಿದ ವಿಷಯ ಏನು ಸತ್ಯಾಭಿನವರು ಅಂತ ನಮ್ಮ ಸತ್ಯನಾಥರ ಗುರುಗಳ ವೈಭವವಾಗಿರತಕ್ಕ ತಿಳಿಸಿಕೊಟ್ಟಾರೆ ಅಂತಂದರೆ, ಬರೀ ನಾವು ಅಲ್ಲಿಂದ ಇಲ್ಲಿಗೆ ಬಂದ್ವಿ, ಇಲ್ಲಿಂದ ಅಲ್ಲಿಗೆ ಬಂದ್ವಿ, ಹೋದ್ವಿ, ಟೈಮ್ ಪಾಸ್ ಆಯಿತು, ಈ ಅಭಿಪ್ರಾಯವನ್ನು ತಿಳ್ಕೊಳ್ತಕ್ಕದ್ದು ವಿಷಯವಲ್ಲ.
ಇಂತಹ ಪ್ರಸಂಗದಲ್ಲಿ ನಾವು ಬಂದಾಗ ಸ್ವಲ್ಪ ತಿಳ್ಕೊಂಡ್ರೂ ಸಾಕು, ಬೇಕಾದಷ್ಟು ಕಥೆ ಇದೆ ಇರಲಿ. ಆದ್ದರಿಂದ ನಮ್ಮ ಆಪತ್ತು ಪರಿಹಾರ ಮಾಡುವರೇ ಅವರು. ಅದಕ್ಕಾಗಿಯೇ ಒಂದು ಆ ಸ್ಮರಣೆಯನ್ನು ಅತ್ಯವಶ್ಯವಾಗಿ ನಾವು ನಿತ್ಯದಲ್ಲಿ ಮಾಡಲೇಬೇಕು ಅಂತ ಹೇಳಿದ್ದಾರೆ. ಪ್ರತಿನಿತ್ಯದಲ್ಲಿಯೂ ಕೂಡ ಊಟ ಮಾಡುವಾಗ ಮನೆಯೊಳಗೆ ಗಂಡಸರು ಅದೆಲ್ಲ ಪರಂಪರೆಯಾಗಿರ್ತಕ್ಕಂತಹ ಒಂದು ರೀತಿ ಚಿಂತನೆಯನ್ನು ಮಾಡೋದಿದೆ. ಹೆಣ್ಣುಮಕ್ಕಳಿಗೂ ಕೂಡ ಚಿಂತನೆಯನ್ನು ಇಟ್ಟಿದ್ದಾರೆ. ಶ್ಲೋಕ ಏನಲ್ಲ, ಬೇರೆ ಪರಂಪರೆ ಉಂಟು. ಅವುಗಳನ್ನು ನಾವು ಮಾಡಿದಾಗ, ತಂದೆ ತಾಯಿ ತನಕ ಸ್ಮರಣೆ ಮಾಡಿದಾಗ ನಮ್ಮ ಅಪ್ಪನಿಗೆ ಅಂಕಪ್ಪನಿಗೆ ನಿಜವಾಗಿ ಮುಟ್ಟತ್ತದು. ಬರೀ ಅಂಕಪ್ಪ ವೆಂಕಟೇಶ ಅಂದ್ ಗೋವಿಂದ ಅಂದರೆ ಏನು ಉಪಯೋಗ ಇಲ್ಲ ಅಲ್ಲಿ. ನಮಗೇನು ಉಪಕಾರ ಮಾಡಿ ಸ್ವಾಮಿ ನೀವು ಅಂತ ಹೇಳಬೇಕು ಅಲ್ಲಿಗೆ. ಇಷ್ಟು ಜನರನ್ನು ನಮಗೆ ಕೊಟ್ಟು ಈ ಗ್ರಂಥಗಳನ್ನು ತಿಳಿಸಿಕೊಟ್ಟು ನಿನ್ನ ಜ್ಞಾನವನ್ನು ಮಾಡಿಕೊಟ್ಟು ಮಹಾರಾಯ, ಜನ್ಮ ಸಾರ್ಥಕ ಮಾಡಿ ನನ್ನ ಉದ್ಧಾರವನ್ನು ಮಾಡು, ಮಕ್ಕಳಿಗೂ ಕೂಡ ನಾವು ತಿಳಿಯುವಂತೆ ವ್ಯವಸ್ಥೆ ಅನುಗ್ರಹವನ್ನು ಮಾಡು ಮಹಾರಾಯ. ಅಂದು ಸನ್ನಿಹಿತನಾಗು ನಮ್ಮ ಮನೆಯೊಳಗೆ. ಮೊದಲು ಮನೆಯೊಳಗೆ ಬೇಕಾದ ದೇವ್ರ ಪೆಟ್ಟಿಗೆ ಇಟ್ಕೊಂಡಿರ್ತೀವಿ, ತೊಗೊಂಡು ಏನು ಮಾಡಬೇಕು ಅಂತ ಹಾಳಾಗಿ ಹೋಗ ಹಿಂದಿನ ಸ್ವಾಮಿಗಳು ಅಂತಿದ್ದರು. ತೊಗೊಂಡು ಏನು ಮಾಡಬೇಕು, ಆ ಕಡೆ ಬಾಗಿಲ ತೆಗೆದಿಲ್ಲ, ನಮಸ್ಕಾರ ಮಾಡೋದಿಲ್ಲ, ಅದು ತೊಗೊಂಡು ಏನು ಮಾಡಬೇಕು? ಈ ಮಕ್ಕಳಿಗೆ ಜಗ್ಗಿ ತಿನ್ನಿಸ್ತಾರೆ, ಮಾಡ್ತಾರೆ, ಎಲ್ಲನೂ ಆಗುತ್ತೆ. ದೇವ್ರ ಕಡೆ ಕರ್ಕೊಂಡು ಹೋಗಿ ಬೆಳಗ್ಗೆ ಎದ್ದು ಆ ಕಡೆ ನಮಸ್ಕಾರ ಮಾಡಿಸ್ಬಾರ್ದ್ರ, ಆಮೇಲೆ ಬೇಕಾದ ತಿನ್ನಿಸ್ರಿ ಮಾಡಿರಿ. ಯಾಕೆ ಅದು ನಮಸ್ಕಾರ ಅಂದರೆ ನಾವೇನು ಮಾಡ್ತೀವಿ, ಏನು ತಿನ್ನಿಸ್ತೀವಿ, ಕೊಟ್ಟ ಮಗು ಯಾವುದು, ಎಲ್ಲಿದಿದು, ಆಹಾರ ಎಲ್ಲಿದು, ಇದು ಎಲ್ಲವನ್ನೂ ನಾವು ಸರ್ವತ್ರದಲ್ಲಿ ಭಗವಂತ ನಾವು ಚಿಂತನವಾಗಿರ್ತಕ್ಕದ್ದು ಮಾಡಬೇಕಾಗಿದೆ. ಆ ಮಹಾತ್ಮ ಅಲ್ಲಿದ್ದ ನಮ್ಮೆಲ್ಲರನ್ನು ಉದ್ಧಾರ ಮಾಡ್ತಾನೆ ಅನ್ನೋ ಒಂದು ರೀತಿಯಿಂದ ಉಂಟು. ಅದಕ್ಕೋಸ್ಕರವಾದಂತಹ ಸತ್ಯನಾಥ ತೀರ್ಥರನ್ನು ಸ್ಮರಣೆಯಾಗಿರ್ತಕ್ಕದ್ದು ಮಾಡುವ ಮೂಲಕವಾಗಿಯೇ ನಮಗೆ ಗುರುಸ್ಮರಣೆ ನಿತ್ಯದಲ್ಲೇ ಇರಲಿ, ಅದೇ ನಮ್ಮನ್ನು ಉದ್ಧಾರವನ್ನು ಮಾಡೋದು. ತಂದೆ ತಾಯಿಗಳು ಮನೆಯೊಳಗಿದ್ದುಕೊಂಡು ತತ್ವೋಪದೇಶವಾಗಿರ್ತಕ್ಕಂತಹದ್ದು ಮಾಡಿ ಧರ್ಮದಲ್ಲಿ ಮನಸ್ಸನ್ನು ತಂದುಕೊಟ್ಟು ಈ ಒಂದು ರೀತಿಯಲ್ಲಿದ್ದಾಗ ಮಾತ್ರ ನಾವು ಅವರಿಂದ ಕೂಡಿದ್ದೇವೆ. ನಮ್ಮವರು ಎಂಬ ಶಬ್ದ ಆಡಬಹುದು. ನಮ್ಮವರು ಅಂತ ಅನ್ನಬೇಕಾಯ್ತು ಅಂದರೆ ನಮ್ಮ ದೇಹಕ್ಕೆ ಸಂಬಂಧಿಕರು ಅಂತ ಅರ್ಥ ಅಲ್ಲ ಅಲ್ಲಿ. ನಮ್ಮವರು, ನಮ್ಮನ್ನು ಉದ್ಧಾರ ಮಾಡಿದವರು, ನಮ್ಮಿಂದ ಉದ್ಧಾರ ಆಗುವರು, ಈ ಒಂದು ರೀತಿ ಧರ್ಮದಲ್ಲಿಯೇ ಶ್ರದ್ಧೆ ಇದ್ದವರು, ದೇವರಲ್ಲಿ ಸ್ಮರಣೆ ಇದೆ ಅಂತಕ್ಕಂಥ ಕಥೆ ಇದ್ದರೆ ಅದೇ ನಿಜವಾಗಿರ್ತಕ್ಕಂಥದ್ದು. ನಾವು ಇದ್ದಿದ್ದಕ್ಕೆ ಸಾರ್ಥಕವಾಗುತ್ತೆ. ಅದಕ್ಕೋಸ್ಕರ ಇವತ್ತು ಏನೋ ನಿಮಿತ್ತ ಮಾತ್ರದಿಂದ ರಘುತ್ತಮರ ಹತ್ತಿರದಲ್ಲಿ ಬಂದ್ವಿ. ಆ ರಘುತ್ತಮರು ಕೂಡ ಯಥಾ ಪ್ರಕಾರ ಹೋಗ್ರಿ ನೀವು ಸತ್ಯನಾಥರಲ್ಲಿ ಹೋಗಿ, ನಮ್ಮ ಮುಂದೆ ಬೇಡ, ಅವ್ರ ಮುಂದೆ ಎರಡು ಶಬ್ದ ಆಡಿ ಬಂದುಬಿಡ್ರಿ, ನಮ್ಮ ಸ್ಮರಣೆ ಅಲ್ಲೇ ಮಾಡಿಬಿಡ್ರಿ ಅಂತನ್ನೋ ಒಂದು ರೀತಿಯಿಂದ ವಿಚಾರ ಏನು ಬಂತು. ಯಾರೂ ಹೇಳಿಲ್ಲ, ಕೂತ್ಕೊಂಡ್ರಿ, ಭಾಳ ಸಂತೋಷ ಆಯಿತು. ಅದಕ್ಕೋಸ್ಕರವಾಗಿ ಅಂತಹ ಗುರುಗಳಾಗಿರ್ತಕ್ಕ ಸತ್ಯನಾಥರನ್ನು ಸ್ಮರಣೆ ಮಾಡುವರ ಅಂತರ್ಗತರಾಗಿರ್ತಕ್ಕಂಥ ಸಕಲ ಗುರುಗಳನ್ನು ಸ್ಮರಣೆಯನ್ನು ಮಾಡೋಣ. ಅಂತರ್ಯಾಮಿಯಾಗಿರ್ತಕ್ಕ ರಾಮಚಂದ್ರನ ಸ್ಮರಣ, ತದಂತರ್ಗತನಾಗಿರ ತದಾತ್ಮಕನಾಗಿರ್ತಕ್ಕಂಥ ಅಸ್ಮತ್ ಕುಲದೇವತಾ ಲಕ್ಷ್ಮೀ ವೆಂಕಟೇಶನು ಪ್ರೀತನಾಗಲಿ ಅಂತ ಹೇಳ್ತಾ ಯಥಾಮತಿಯಾಗಿ ಇದನ್ನು ಅರ್ಪಣವನ್ನು ಮಾಡೋಣ. ಶ್ರೀಕೃಷ್ಣಾರ್ಪಣ ಮತ್ತು ಹರೇ ನಮಃ. ಹರೇ ನಮಃ. ಹರೇ ನಮಃ. ನಾರಾಯಣ.